ಸ್ಕೂಲ್ ಹತ್ರ ಬಂದು ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಕರೆಕ್ಟಾಗಿ 3 ಗಂಟೆಗೆ ಬಂದ್ವಿ ನಡ್ಕೊಂಡು. ಡೆಲಿವರಿ ಸ್ಟೋರಿನ. ಸೊ ನಾರ್ಮಲ್ ಡೆಲಿವರಿ ಸ್ನೇಹಿತರೆ, ಎರಡೂ ಕೂಡ ನಾರ್ಮಲ್ ಡೆಲಿವರಿ. ಅದು ಗೌರ್ಮೆಂಟ್ ಹೇಗಾಯಿತು, ನಾನು ಇಷ್ಟೊಂದು ದಪ್ಪ ಇದ್ದರು, 72 kg ಇದ್ದರೂ ಕೂಡ ನಾನು ನಾರ್ಮಲ್ ಡೆಲಿವರಿನೇ ಆಯಿತು, ಹೇಗೆ ಸಾಧ್ಯ? ಬಾಯ್. ಹಾಯ್ ಎಲ್ರಿಗೂ, welcome back to my YouTube channel. So ಈಗ ಇವತ್ತು ಬುಧವಾರ ವ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಿಗ್ಗೆ 12 ಗಂಟೆ ಆಗಿದೆ ಟೈಮ್ ಬಂದು. ಸೊ ಇನ್ನು ಟಿಫನ್ ನನ್ನ ಮಗ ಈಗ ಎದ್ದ, ಅವನಿಗೆ ಟಿಫನ್ ಕೊಡೋಣ ಅಂತೇಳಿ ಟಿಫನ್ಗೆ ಪುಳಿಯೋಗರೆ ಮಾಡಿದೆ. ಸೊ ಅದನ್ನೇ ತಿನ್ನಿಸ್ತೀನಿ ಅವನಿಗೂ ಕೂಡ, ಅವನು ತಿಂತಾನೆ. ಇವತ್ತು ಸ್ಕೂಲ್ ಹತ್ರ ಹೋಗಬೇಕು ನನ್ನ ಮಗಳನ್ನ ಕರ್ಕೊಬರೋದಕ್ಕೆ. ಹಸ್ಬೆಂಡ್ ಇರ್ತಿದ್ರು. ಸೊ ಇವತ್ತು ಅವ್ರೇನೋ ಪರ್ಸ್ನಲ್ ಕೆಲಸ ಇದೆ ಅಂತೇಳಿ ಊರ ಕಡೆ ಹೋಗಿದ್ದಾರೆ, ಕೆಲಸ ಇದೆ ಅಂತೇಳಿ. ಸೊ ಇವಾಗ ಹೋಗಿ ಒಂದು 3 ಗಂಟೆ 2:45ಗೆ ಹೋಗಿ ಕರ್ಕೊಬರ್ಬೇಕು. ಸೊ ಅಡುಗೆಗೆ ಏನು ಮೊಟ್ಟೆ ಸಾಂಬಾರು ಹಾಗೆ ರೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಒಂದೆರಡು ಚಪಾತಿ ಹಾಕ್ಕೊಳ್ತೀನಿ ಅಷ್ಟೇ, ಇಲ್ಲಾಂದರೆ ನೈಟು ಚಪಾತಿ ಮಾಡ್ಕೊತೀನಿ, ಬರೀ ರೈಸ್ ಮಾಡ್ತೀನಿ. ಸೊ ನನ್ನ ಮಗನ ಈಗ ಟಿಫನ್ ತಿನ್ನಿಸ್ಬಿಟ್ಟು ಹೊಸ ಬಟ್ಟೆ, ಜೀನ್ಸ್ ಪ್ಯಾಂಟು, ಟೀ ಶರ್ಟು. ಸಿಂಪಲಾಗಿ ತುಂಬ ಈಸಿಯಾಗಿ ಈ ಒಂದು ಸಾಂಬಾರನ್ನ ಮಾಡಬಹುದು. ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತೇಳಿ. ಲಾಸ್ಟ್ ವಿಡಿಯೋದಲ್ಲಿ ಸಾಕಷ್ಟು ಜನ ಕಮೆಂಟ್ನ ಮಾಡಿದ್ದೀರಿ, ನಿಮ್ಮ ಪಾಪು ತುಂಬ ಕ್ಯೂಟಾಗಿದ್ದಾನೆ, ತುಂಬ ಚೆನ್ನಾಗಿ ಮಾತಾಡ್ತಾನೆ ಅಂತೇಳಿ. Thank you so much. ಹೌದು, ಸಖತ್ ಮಾತಾಡ್ತಾನೆ, ತುಂಬ ಬೇಗನೆ ಮಾತಾಡೋದು ಕಲ್ತ್ಬಿಟ್ಟ, ತುಂಬ ಸ್ಪಷ್ಟವಾಗಿ ಮಾತಾಡ್ತಾನೆ. ಇನ್ನೂ ಎಷ್ಟು ರೋಪ್ ಆಗ್ತಾನೆ ಗೊತ್ತಾ, ನಾನು ಅದು ಯಾವುದು ವಿಡಿಯೋದಲ್ಲಿ ತೋರಿಸೋದಿಲ್ಲ. ಮನೆಯಿಂದ ಆಚೆ ಹೋಗು ಅಂತಾನೆ ನನ್ನನ್ನೇ, ನೀವು ಅಜ್ಜಿ ಊರಿಗೆ ಹೋಗು, ನೀನು ಬೇಡ, ನನಗೆ ಅಪ್ಪ ಬೇಕು ಅಂತ ಅಂತಾನೆ. ನಾನು ಊಟ ಯಾರು ತಿನ್ನಿಸ್ತಾರೆ ನಿನಗೆ, ಯಾರು ನೋಡ್ಕೋತಾರೆ ನಿನ್ನ, ನಾನು ಹೋದ್ರೆ ಅಂದರೆ ಅಪ್ಪ ನೋಡ್ಕೊಳ್ಳುತ್ತೆ, ಅಪ್ಪನೇ ಸ್ನಾನ ಮಾಡಿಸುತ್ತೆ, ನೀನು ಬೇಡ ಹೋಗು ಅಂತಾನೆ. ಸೊ ಆ ಥರ ಇದು ಮಾಡ್ತಾನೆ. ಆದರೆ ಒಂದು 5 ನಿಮಿಷ ಅಷ್ಟೇ, ಅದಾದ್ಮೇಲೆ ಮತ್ತೆ ಅಮ್ಮನೇ ಬೇಕು. ಅವನು ಅಮ್ಮನ ಮಗ, ಸೊ ನನ್ನ ಮಗಳು ಅವಳು ಅಪ್ಪನ ಮಗಳು. ಅವಳು ನಾನು ಎಷ್ಟೇ ಪ್ರೀತಿ ತೋರಿಸು, ಎಷ್ಟೇ ಚೆನ್ನಾಗಿ ನೋಡ್ಕೊ, ಎಷ್ಟೇ ಮುದ್ದು ಮಾಡು, ಅವಳಿಗೆ ಅವರಪ್ಪನೇ ಬೇಕು ಅವಳಿಗೆ ಜಾಸ್ತಿ. ಸೊ ಆ ರೀತಿ. ಅರೆ ನನಗೆ ನನ್ನ ಮಗಳಂದ್ರೆ ಎಲ್ಲ ತಾಯಂದಿರಿಗೂ ಮಗ ಕಂಡ್ರೆ ಇಷ್ಟ ಇರ್ತದೆ. ಸಾಮಾನ್ಯವಾಗಿ ಗಂಡು ಮಕ್ಕಳಂದ್ರೆ ಇಷ್ಟಪಡ್ತಾರೆ. ಆದರೆ ನನ್ನ ಇದ್ರ ವಿಚಾರದಲ್ಲಿ ಉಲ್ಟಾ, ನನಗೆ ಮಗಳಂದ್ರೆ ತುಂಬ ಇಷ್ಟ, ಮಗನೂ ಇಷ್ಟನೇ, ಆದರೆ ಮಗಳಂದ್ರೆ ತುಂಬಾ ಇಷ್ಟ. ಅಂದರೆ ಫಸ್ಟ್ ಹುಟ್ಟಿದ ಮಗಳಲ್ವ ಅವಳು, ಮೊದಲನೇ ಸಲ ನಮಗೆ ಖುಷಿ, ಸಂತೋಷ, ನಗು ಎಲ್ಲ ತಂದ್ಕೊಟ್ಟು ಅವಳೇನೆ. ಅವಳು ಹುಟ್ಟಿದ ಮೇಲೆ ನಮ್ಮ ಲೈಫೇ ಒಂಥರ ಚೇಂಜ್ ಆಗ್ಬಿಡ್ತು. ಸೊ ಹಾಗಾಗಿ ಜಾಸ್ತಿ ಹಚ್ಕೊಂಡ್ಬಿಟ್ಟಿದ್ದೀನಿ ನಾನು ಅವಳನ್ನ. ಅವಳಿಲ್ಲ ಅಂದರೆ ನನಗೂ ಇರೋಕ್ಕಾಗೋದಿಲ್ಲ. ಜಾಸ್ತಿ ನನಗಿಂತಲೂ ಅವ್ರ ಅಪ್ಪನ ಕಂಡ್ರೆ ಪ್ರೀತಿ ಜಾಸ್ತಿ. ಹೆಣ್ಮಕ್ಳಿಗೆ ಹಂಗೆ ಅಲ್ವಾ, ಅಮ್ಮಂದಿರಿಗಿಂತ ತಂದೆದಿರೇ ಪ್ರೀತಿ ಜಾಸ್ತಿ. ಸೊ ಸ್ನೇಹಿತರೆ, ನಾನು ನಿಮ್ಮ ಹತ್ರ ಒಂದು ವಿಷಯನ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ಟೋರಿ, ಪ್ರೆಗ್ನೆನ್ಸಿ ಸ್ಟೋರಿ, ಹಾಗೆ ನಂದು ಡೆಲಿವರಿ ಸ್ಟೋರಿನ. ಸೊ ನಂದು ನಾರ್ಮಲ್ ಡೆಲಿವರಿ ಸ್ನೇಹಿತರೆ, ಎರಡೂ ಕೂಡ ನಾರ್ಮಲ್ ಡೆಲಿವರಿ. ಅದು ಗೌರ್ಮೆಂಟ್ ಆಸ್ಪತ್ರೆಯಲ್ಲೇ ಆಗಿರೋದು. ಅದ್ರ ಬಗ್ಗೆ ನಿಮಗೆ ಮಾಹಿತಿ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ತಿಳಿಸ್ತೀನಿ. ಸೊ ನಾನು ನಾರ್ಮಲ್ ಆಗಬೇಕು ಅಂತ ಯಾವ ಥರ ಅನುಸರಿಸ್ದೆ, ಹೇಗಾಯಿತು, ನಾನು ಇಷ್ಟೊಂದು ದಪ್ಪ ಇದ್ದರು, 72 kg ಇದ್ದರೂ ಕೂಡ ನಾನು ನಾರ್ಮಲ್ ಡೆಲಿವರಿನೇ ಆಯಿತು, ಹೇಗೆ ಸಾಧ್ಯ? ಸೊ ಇದ್ರ ಬಗ್ಗೆ ನಿಮ್ಗೆ ತಿಳ್ಕೊಬೇಕು ಅನ್ಸಿದ್ರೆ ಕಮೆಂಟ್ನ ಮಾಡಿ, ನಾನು ವಿಡಿಯೋನ ಶೇರ್ ಮಾಡ್ತೀನಿ. ಸೊ ಅದಕ್ಕೆ ನಿಮ್ಮ ಹತ್ರ ಕೇಳೋಣ ಅಂದ್ಕೊಂಡೆ, ಸೊ ಕೇಳ್ತಾ ಇದ್ದೀನಿ, ಕಮೆಂಟ್ನ ಮಾಡಿ.
ಸೊ ಬೇಗ ಹಾಗೆ ರೈಸ್ಗೆ ಇಡ್ತಾಯಿದ್ದೀನಿ. ಮಸಾಲೆ ಎಲ್ಲ ಆರೋಷ್ಟರಲ್ಲಿ ರೈಸ್ ರೆಡಿ ಮಾಡಿ ಇಟ್ಬಿಡೋಣ ಅಂತೇಳಿ. ಸೊ ಇನ್ನು ಪಾಪು ಚಂಡಿ ಮಾಡಿದ್ರೆ ಎತ್ಕೊ ಎತ್ಕೊ ಅಂತ ಅವನು ಹಿಂಸೆ ಕೊಡ್ತಾನೆ. ಒಂದಷ್ಟೊತ್ತು ಆಟ ಆಡ್ತಾನೆ, ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತಾನೆ, ಆಮೇಲೆ ಎತ್ಕೊ ಅಮ್ಮ ಅಂತೇಳಿ ಹಿಂಸೆ ಕೊಡ್ತಾ ಇರ್ತಾನೆ. ಸೊ ಹಾಗಾಗಿ ಕೆಲಸ ಬೇಗ ಮುಗಿಸ್ಕೊಂಬಿಡ್ಬೇಕು. ಈಗ ನಾನು ಈ ಹುರಿದಿಟ್ಟಿರೋ ಮಸಾಲೆ ಏನಿದೆ ಅದು ಚೆನ್ನಾಗಿ ಆರಿದೆ. ಆರಿದ ಮೇಲೆ ನಾನು ಈ ಥರ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ತೀನಿ, ನುಣ್ಣಗೆ ರುಬ್ಕೊಂಡು. ಈಗ ನಾನು ಡೀಟೇಲು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಇದು ಈ ವಿಡಿಯೋದಲ್ಲಿ ನಾನು ರೆಸಿಪಿನ ಫುಲ್ ಶೇರ್ ಮಾಡಿದ್ರೆ ತುಂಬ ಲೆಂತಿ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದು ರೆಸಿಪಿನೇ ಮೊಟ್ಟೆ ಸಾಂಬಾರು ಯಾವ ರೀತಿ ಮಾಡಿದೆ ಅನ್ನೋದನ್ನ ನಾನು ಹಾಕ್ತೀನಿ. ಸಾಂಬಾರು ರೆಡಿ ಆಯಿತು. ಸೊ ಈಗೆಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡಿಕೊಂಡು ಪಾತ್ರೆ ನನ್ನ ಮಗಳನ್ನ ಕರ್ಕೊ ಬಂದ ಮೇಲೆ ತೊಳಿತೀನಿ. ಸೊ ಈಗ ಟೈಮ್ ಇಲ್ಲ, ಹಾಗಾಗಿ ಇಷ್ಟು ರೆಡಿ ಮಾಡಿಟ್ಟೆ.
ಬಿಡ್ತಾಯಿದ್ದೀನಿ. ಅಲ್ಲಿಗೆ ನಡ್ಕೊಂಡು ನಾನು ಹೋಗೋಷ್ಟರಲ್ಲಿ 3 ಗಂಟೆ ಆಗುತ್ತೆ. ಸೊ ನಿಧಾನಕ್ಕೆ ಪಾಪುನ ಕರ್ಕೊಂಡು ಹೋಗ್ಬೇಕಲ್ವ, ಹಾಗಾಗಿ ಹೋಗ್ತಾ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
9 ವರ್ಷದಲ್ಲಿ ಇದೇ ಫಸ್ಟು ನಾನು ಒಬ್ಬಳೇ ಹೊರಗಡೆ ಹೋಗ್ತಾ ಇರೋದು. ಯಾವಾಗಲೂ ಹಸ್ಬೆಂಡ್ ಕರ್ಕೊಂಡು ಹೋಗ್ತಾಯಿದ್ರು. ಈ ಸಲ ಒಬ್ಬಳೇ ಮಗನ ಕರ್ಕೊಂಡು ಸ್ಕೂಲ್ ಹತ್ರ ಬಂದಿದ್ದೀನಿ. ಅವರು ಇದ್ದಿದ್ದರೆ ಅವರೇ ಪ್ರತಿ ಸಲ ಕರ್ಕೊಬರ್ತಿದ್ರು. 2 ವರ್ಷಲ್ಲೂ ನಾವು ವ್ಯಾನ್ಗೆ ಹೇಳಿದ್ವಿ. ಈ ಸಲ ಈ ವರ್ಷದಿಂದ ನನ್ನ ಹಸ್ಬೆಂಡೇ ಕರ್ಕೊಂಡು ಹೋಗ್ತಾರೆ, ಕರ್ಕೊಬರ್ತಾಯಿದ್ರು. ಇವತ್ತು ಅವ್ರ ಕೆಲಸ ಇದ್ದಿದ್ದರಿಂದ ಊರ ಕಡೆ ಹೋಗಿದ್ರು, ಹಾಗಾಗಿ ನಾನೇ ಬಂದಿದ್ದೀನಿ. ಇಲ್ಲಿ ಒಂದು ಅಜ್ಜಿ ಸಿಕ್ಕಿದ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು.
ನಿಮ್ಮ ಜನ ಚೆನ್ನಾಗಿ ಬರ್ತಾರೆ. ಬಾಯಪ್ಪ.
ಬಾಯ್ ಮಾಡು ಅಜ್ಜಿಗೆ, ಬಾಯ್ ಅನ್ನ.
ಬಾಯ್.
ಸೊ ಅಲ್ಲಿ ಹೋಗ್ತಾ ಇದ್ದಾರೆ ಒಬ್ರು ಅಜ್ಜಿ, ಇಲ್ಲಿ ನೋಡಿ ಮಾತಾಡಿಸ್ತಾ ಇದ್ರು. ಅಜ್ಜಿ ಮಾತಾಡ್ಸಿದ್ರಾ? ಏನಂತ? ಅನ್ನ ತಿಂದ ಅಂದ್ರ?
ಸೊ ಸ್ಕೂಲ್ ಬಿಟ್ಟರು ಪೇರೆಂಟ್ಸ್ ಕರ್ಕೊಂಡು ಹೋಗೋ ಮಕ್ಳುಗಳನ್ನ ಇಲ್ಲಿ ಕೂರಿಸಿರ್ತಾರೆ. ವ್ಯಾನ್ ಸ್ಟೂಡೆಂಟ್ನ ಅವರೇ ಅಲ್ಲಿ ಅಟೆಂಡೆನ್ಸ್ ನೋಡ್ಕೊಂಡು ವ್ಯಾನ್ ಹತ್ತಿಸ್ತಾರಂತೆ. ಆ ಪೇರೆಂಟ್ಸ್ ಬಂದ ಮೇಲೆ ಅವ್ರನ್ನ ಕಳಿಸೋದು ಅವ್ರ ಜೊತೆಗೆ. ಸೊ ಸಿಸ್ಟಮ್ ಮಾತ್ರ ತುಂಬ ಚೆನ್ನಾಗಿದೆ ಇಲ್ಲಿ. ಮಧ್ಯಾಹ್ನ ಹುಷಾರಿಲ್ಲ ಅಂತ ಏನಾದರೂ ಕರ್ಕೊಬರ್ತೀವಿ ಮಧ್ಯ ಹಾಫ್ ಡೇಲಿ ಅಂದರೆ ಅವರೊಂದು ಪೇಪರ್ ಕೊಡ್ತಾರೆ, ಅದರಲ್ಲಿ ರೀಸನ್ ಎಲ್ಲ ನಾವು ಬರೆದ್ಬಿಟ್ಟು ಫೋನ್ ನಂಬರ್ ಹಾಕ್ಬಿಟ್ಟು ಆಮೇಲೆ ನಾವು ನಮ್ಮ ಮಕ್ಕಳನ್ನ ನಾವು ಕರ್ಕೊಬರ್ಬೇಕು. ಫೈನಲಿ ಬಂದೆ ನಾನು, ಬ್ಯಾಗೆಲ್ಲ ಹಿಡ್ಕೊಂಡು ಇವನು ಎತ್ಕೊಂಡು ಅವಳನ್ನೂ ಕರ್ಕೊಬರೋಷ್ಟ್ರಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಮನೆಗೆ ಬಂದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ SUBSCRIBE ಮಾಡದೆ ವಿಡಿಯೋ ನೋಡ್ತಿದ್ರೆ SUBSCRIBE ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ನ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much.